Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸರ್, ತುಂಗಭದ್ರಾ ಜಲಾಶಯದಿಂದ ತುಂಗಭದ್ರಾ ಬಲದಂಡೆ ಕೆಳಮಟ್ಟದ ಕಾಲುವೆ ವ್ಯಾಪ್ತಿಗೆ ಒಳಪಟ್ಟಿರ್ತಕ್ಕಂಥ Ballari ಜಿಲ್ಲೆಯಲ್ಲಿ ಇವತ್ತು 2 ಲಕ್ಷ ಎಕರೆ ರೈತರು ಭತ್ತ ಬೆಳೆದಿದ್ದೀವಿ. ಈ ಜನವರಿ ತಿಂಗಳಲ್ಲಿ ನಾಟಿ ಮಾಡಿದೀವಿ, ಮಾರ್ಚ್ ತಿಂಗಳಲ್ಲಿ ಕಟಾವು ಮಾಡಿದೀವಿ. ಅಂದ್ರೆ ಮಾರ್ಚ್ ತಿಂಗಳಲ್ಲಿ ಕಟಾವು ಮಾಡಿರ್ತಕ್ಕಂಥ ಭತ್ತಕ್ಕ ನಾವು ಆಲ್ರೆಡಿ ಅದನ್ನ ಏನು 1800, 1600, 1500 ರೂಪಾಯಿವರೆಗೆ ಕೂಡ ಕ್ವಿಂಟಲ್ ಕೇಳ್ತಾ ಇದಾರೆ. ಅಂದ್ರೆ ಸರ್ಕಾರದ ಬೆಂಬಲ ಬೆಲೆ 2300, 310 ರೂಪಾಯಿ ಇದೆ. ಅಂದ್ರೆ ಸರ್ಕಾರದ ಬೆಂಬಲ ಬೆಲೆಗೂ ನಮಗೂ 500-600 ರೂಪಾಯಿ ಕಡಿಮೆ ಆಗ್ತಾ ಇದೆ. ಹಂಗಾಗಿ ರೈತರು ನಷ್ಟ ಬಂತಿದೀವಿ. ನಮಗೆ ದಯವಿಟ್ಟು ಬೇಗನೆ ನಾವು ಇವತ್ತು ಖರೀದಿ ಕೇಂದ್ರಗಳನ್ನು ಓಪನ್ ಮಾಡ್ರಿ ಅಂತಂದೇಳಿ ಸರ್ಕಾರಕ್ಕೆ ನಾವು ಮಾರ್ಚ್ ಎಂಡಿಂಗ್ ಕೂಡ ಕೇಳ್ತಾ ಇದೀವಿ. ಅಂದ್ರೆ ಅಲ್ಲಿವರೆಗೆ ಕೂಡ ಸರ್ಕಾರ ಇವತ್ತು ಗಮನ ಹರಿಸಲಿಲ್ಲ. ಈಗ ಇತ್ತೀಚೆಗೆ ತಾನೇ ಮತ್ತೆ ಇವತ್ತು ಸರ್ಕಾರ ಇವತ್ತು ಖರೀದಿ ಕೇಂದ್ರಗಳು ಓಪನ್ ಮಾಡಿದಾರೆ. ಅಂದ್ರೆ ಈ ಖರೀದಿ ಕೇಂದ್ರಗಳಿಂದ ನಮ್ಗೆ ಏನು ಉಪಯೋಗ ಹೆಂಗಾಗುತ್ತೆ? ಇವತ್ತು ಬಡ ರೈತರು ಇರ್ಬೋದು, ಮಧ್ಯಮ ರೈತರು ಇರ್ಬೋದು, ಎಲ್ಲರೂ ಕೂಡ ಇವತ್ತಿನ ಭತ್ತ ಮಾರಾಟ ಮಾಡ್ಕೊಂಡ್ಬಿಡೋರು ನಮ್ಮ ಭಾಗದಾಗ. ಯಾಕಂದ್ರೆ ಈಗ ಏಪ್ರಿಲ್ 15 ಒಳಗೆ ಕಂಪ್ಲೀಟ್ ಭತ್ತ ಕಟಾವೆಲ್ಲ ಮುಗಿದ್ಬಿಟ್ಟು ಏಪ್ರಿಲ್ ಎಂಡಿಂಗ್ ಒಳಗಾಗಿ ಕಂಪ್ಲೀಟ್ ಮಾರಾಟಗಳೆಲ್ಲ ಮುಗಿದೋಗ್ಯಾವ. ಈಗ ನಾವು ಮಾರ್ಚ್ ಮೇ ತಿಂಗಳಿಂದ ನಮ್ಮ ಏನು ಯಾರೇ ಶ್ರೀಮಂತ ರೈತರಿದ್ದಾರೋ ಕೆಲವು ಗೋಡನ್ಗಳಲ್ಲಿ ಸ್ಟಾಕ್ ಮಾಡ್ಕೊಂಡಿರ್ತಕ್ಕಂಥ ರೈತರು ತಕ್ಕಿರ್ತಕ್ಕಂಥ ಭತ್ತ, ಆಮೇಲೆ ಇವಾಗ ವ್ಯಾಪಾರಸ್ಥರ ಇರ್ತಕ್ಕಂಥ ಭತ್ತ. ಅಂದ್ರೆ ಇದು ಈಗ ಮಾಡ್ತಕ್ಕಂಥ ಏನು ಖರೀದಿ ಕೇಂದ್ರಗಳಿಂದ ನಮ್ಮ ರೈತರಿಗಿಂತಲೂ ಕೂಡ ವ್ಯಾಪಾರಸ್ಥರಿಗೆ ಅನುಕೂಲ ಆಗುತ್ತೆ. ಹಂಗಾಗಿ ಸರ್ಕಾರ ಇದನ್ನ ಏನಾದ್ರೂ ಕೂಡ ನಿಮ್ಮ ಮನಸ್ಸಿನಾಗಿದ್ದಾಗ ನೀವು ದಯವಿಟ್ಟು ಬೇಗನೆ ಇವತ್ತು ಕೃಷಿ ಇಲಾಖೆ ಕಡೆಯಿಂದ ಮಾಹಿತಿ ತಗೊಂಡು ನೀವು ಈ ಮಾರ್ಚ್ ತಿಂಗಳಲ್ಲಿ ನೀವು ಖರೀದಿ ಕೇಂದ್ರ ಉದ್ಘಾಟನೆ ಓಪನ್ ಮಾಡಿದ್ರಿಗಿನ ನಮ್ಮ ರೈತರುಗಳಿಗೆ ಅನುಕೂಲ ಆಗ್ತಿತ್ತು. ಆದ್ರೆ ಈಗ ಅನುಕೂಲತೆ ಆಗಿಲ್ಲ. ಆದ್ರೆ ಈಗ ನೀವು ಮಾಡ್ತಾ ಇರ್ತಕ್ಕಂಥ ರೈತರು ವ್ಯಾಪಾರಸ್ಥರನ್ನ ಕೈ ಬಿಟ್ಟು ಯಾರ್ಯಾರು ರೈತರು ಇವತ್ತಿನ ದಿನ ಏನು ಗೋದಾಮುಗಳಲ್ಲಿ ಸ್ಟಾಕ್ ಮಾಡಿದಾರ ಆ ರೈತರ ಭತ್ತನ ಖರೀದಿ ಮಾಡಿ ಆ ರೈತರ ನ್ಯಾಯ ಒದಗಿಸಿಕೊಡ್ರಿ ಅಂತ ವಿನಂತಿ ಮಾಡ್ತಾರೆ.
ಜನವರಿ ತಿಂಗಳಲ್ಲಿ ಭತ್ತ ಬೆಳೆದ ಬೆಳೆಯನ್ನು ನಾವು ಮಾರ್ಚ್ ತಿಂಗಳಿಗೆ ಕಟಾವು ಮಾಡಿದ್ವಿ. ಮಾರ್ಚ್ ತಿಂಗಳಲ್ಲಿ ಕಟಾವು ಮಾಡುವ ಸಮಯದಲ್ಲಿ ಖರೀದಿ ಕೇಂದ್ರ ಓಪನ್ ಮಾಡಿಲ್ಲ. ಎದಕ್ಕಾಗಿ ಮಾಡಿಲ್ಲ? ಈ ಮುಂದೆ ವ್ಯಾಪಾರಸ್ಥರು ಸರ್ಕಾರ ಇಬ್ಬರು ಹೊಂದಾಣಿಕೆ ಮಾಡ್ಕೊಂಡಿರ ಅಂತ ನಾನು ಹೇಳ್ತಾ ಇದ್ದೇನೆ. ಈಗ ಓಪನ್ ಮಾಡಿರೋಂಥ ಅವಶ್ಯಕತೆ ಏನಿತ್ತು? ಮಾರ್ಚ್ ತಿಂಗಳು ಏಪ್ರಿಲ್ ತಿಂಗಳಲ್ಲಿ ನಾವು ಬೆಳೆ ಬೆಳೆದಿದ್ದು ಸ್ಟಾಕ್ ಇಟ್ಕೊಳ್ಳೋಕೆ ನಮ್ಮ ಕೈಲಿ ಆಗಲ್ಲ, ಸಾಲ ಬಾಧೆ ಇರುತ್ತೆ. ಆಮೇಲೆ ನಾವು ಪ್ರತಿ ವ್ಯಾಪಾರಸ್ಥರನ್ನ ನಾವು ಕೊಟ್ಬಿಟ್ಟಿವಿ, 1800 ಹಂಗ 1600 1700 ಹಂಗ ಕೊಟ್ಟಿದ್ವಿ. ಈಗ ಆಲ್ರೆಡಿ 2300 ರೂಪಾಯಿ ನೀವು ಖರೀದಿ ಕೇಂದ್ರ ಓಪನ್ ಮಾಡಿದ್ದೀರಾ. ಆದ್ರೆ ಈ ಮಾಡಿದ ಉದ್ದೇಶ ಏನು? ನಮ್ಮ ರೈತರಿಗೆ ನಾವು ಬೆಳೆದ ಒಂದು ಅನ್ನ ತಿಂತ್ರಿ, ಅಧಿಕಾರಿಗಳಾಗ್ಲಿ ಎಲ್ಲರಾಗ್ಲಿ ಸ್ವಲ್ಪ ಕಾಳಜಿ, ಅಲ್ಲಿ ಏನಾಗುತ್ತೆ ಏನಿಲ್ಲ ನೋಡ್ಲಾರ್ದಂಗೆ ಯಾವ್ದೋ ಇಚ್ಛೆ ಬಂದಂಗ ನೀವು ಖರೀದಿ ಕೇಂದ್ರ ಓಪನ್ ಮಾಡಿದ್ರೆ ಈ ರೈತ ಸುಮ್ಮನೆ ಖರೀದಿ ಕೇಂದ್ರ ಓಪನ್ ಮಾಡೋದಕ್ಕಿಂತ ಸುಮ್ಮನೆ ರೈತರಿಗೆ ವಿಷ ಕೊಟ್ಬಿಡ್ರಿ ನೀವು ಅಧಿಕಾರಿಗಳಾಗ್ಲಿ. ಸ್ವಲ್ಪ ಆದ್ರೂ ನಿಮಗೆ ಜ್ಞಾನ ಇದೆಯಾ? ನಿಮಗೆ ಖರೀದಿ ಕೇಂದ್ರ ಯಾವ ಸಮಯದಲ್ಲಿ ತೆಗಿಬೇಕು, ಯಾವ ಸಮಯದಲ್ಲಿ ನಾವು ಇದು ಮಾಡ್ಬೇಕು, ಅವ್ರ ಬೆಳೆ ಯಾವ ಟೈಮಲ್ಲಿ ಬೆಳೀತಾರೆ, ಆ ಒಂದು ಕುಲಂಕಷವಾಗಿ ಕೃಷಿ ಇಂದ ರೈತರಿಂದ ಕೃಷಿ ಆಫೀಸ್ನಿಂದ ನೀವು ಮಾಹಿತಿ ತಗೊಂಡು ಮಾಡ್ಬೇಕು ವಿನಃ ಈ ರೀತಿ ವ್ಯಾಪಾರಸ್ಥರಿಗೆ ನೀವು ವ್ಯಾಪಾರ ಮತ್ತು ನೀವು ಸರ್ಕಾರ ಇಬ್ಬರು ಒಂದಾಗಿದ್ದಾರೆ ಅಂತ ನನ್ನ ಒಂದು ಅನಿಸಿಕೆ. ದಯವಿಟ್ಟು ಇದು ಮುಂದೆ ಈ ರೀತಿ ಆಗ್ಲಾರ್ದಂಗೆ ಸರ್ಕಾರ ಕಾಳಜಿ ತಗೋಬೇಕಂತೇಳಿ ನನ್ನ ಒಂದು ಅನಿಸಿಕೆ. ಜೈ ಹಿಂದ್.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.